ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತೊಗರಿ ಬೇಳೆಯನ್ನು ಬಳಸಿ ತುಂಬಾ ಸಾಫ್ಟಾದ ರುಚಿಕರವಾದ ಒಬ್ಬಟ್ಟು ಅಥವಾ ಹೋಳಿಗೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಮತ್ತು ಮಾಡೋದು ಕೂಡ ತುಂಬ ಸುಲಭ. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ಒಂದು ಸಲ ನೋಡ್ಕೊಂಬರೋಣ. ಮೊದಲು ನೀವು ಯಾವ ಪಾತ್ರೆಯಲ್ಲಿ ಬೇಳೆ ಬೇಯಿಸ್ಕೊತೀರಿ ನೋಡಿ, ಅದೇ ಪಾತ್ರೆಯಲ್ಲಿ ಡೈರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಬೇಳೆ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಪ್ನಷ್ಟು ತೊಗರಿ ಬೇಳೆಯನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಇದೇ ರೀತಿ ಒಂದೆರಡು ಸಲ ಬೇರೆ ಬೇರೆ ನೀರಿನಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಮೊದಲು ಬೇಳೆಯನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಎಲ್ಲ ನೀರನ್ನು ತೆಗೆದು ಈಗ ಇದರಲ್ಲಿ ಯಾವ ಕಪ್ಪಿಂದ ಬೇಳೆ ಅಳತೆ ಮಾಡಿರ್ತೀರಿ ನೋಡಿ, ಅದೇ ಕಪ್ನಿಂದ ಒಂದು ಕಪ್ ಬೇಳೆಗೆ ಸುಮಾರು ಐದು ಕಪ್ನಷ್ಟು ನೀರು ಹಾಕೋಬೇಕು. ನಿಮಗೆ ಸಾಂಬಾರು ಮಾಡಲಿಕ್ಕೆ ಕಟ್ಟು ಸ್ವಲ್ಪ ಜಾಸ್ತಿನೇ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ನೀರು ಕೂಡ ಸೇರಿಸ್ಕೋಬೋದು, ನಡೆಯುತ್ತೆ. ನಾನಿಲ್ಲಿ ಒಂದು ಕಪ್ ಬೇಳೆಗೆ ಅದೇ ಕಪ್ನಿಂದ ಐದು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಈ ಪಾತ್ರೆಯನ್ನು ಒಲೆ ಮೇಲಿಟ್ಟು ಬೇಯಿಸ್ಕೊಳ್ಳೋಣ. ಬೇಳೆ ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಬೇಳೆ ಆದಷ್ಟು ಬೇಗನೆ ಮೆತ್ತಗಾಗಬೇಕು ಅಂದರೆ ಈ ರೀತಿ ಕುದಿಯುವಾಗ ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಬೇಳೆ ಆದಷ್ಟು ಬೇಗನೆ ಬೇಯಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ತೊಗರಿ ಬೇಳೆಯನ್ನು ನೀವು ಆದಷ್ಟು ಈ ರೀತಿ ಪಾತ್ರೆಯಲ್ಲೇ ಬೇಯಿಸ್ಕೋಬೇಕು. ಕುಕ್ಕರ್ನಲ್ಲಿ ಬೇಯಿಸ್ಕೊಂಡ್ರೆ ಆದಷ್ಟು ಬೇಗನೆ ಮೆತ್ತಗಾಗುತ್ತೆ. ಬೇಳೆ ಮೆತ್ತಗಾದರೆ ಹೂರಣ ಕೂಡ ಮೆತ್ತಗಾಗುತ್ತೆ. ಹೂರಣ ಮೆತ್ತಗಾದರೆ ಒಬ್ಬಟ್ಟು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ರೀತಿ ಪಾತ್ರೆಯಲ್ಲೇ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ನೋಡಿ, ಆಗಾಗ ಮಧ್ಯ ಮಧ್ಯಕ್ಕೆ ಈ ರೀತಿ ನೊರೆ ಬರ್ತಾ ಇರುತ್ತೆ ನೋಡಿ, ಆ ನೊರೆಯನ್ನು ತೆಗೆದುಬಿಡ್ರಿ. ಮಧ್ಯ ಮಧ್ಯಕ್ಕೆ ಈ ರೀತಿ ನೀವು ನೊರೆ ತೆಗೆದ್ರೆ ಬೇಳೆ ಉಕ್ಕೋದಿಲ್ಲ, ಅಲ್ಲೇ ಚೆನ್ನಾಗಿ ಕುದೀತಾ ಇರುತ್ತೆ. ಹಾಗಾಗಿ ಮಧ್ಯ ಮಧ್ಯಕ್ಕೆ ಈ ರೀತಿ ಮೇಲ್ಗಡೆ ಬರುವಂಥ ನೊರೆನ ತೆಗೆದು ಚೆನ್ನಾಗಿ ಕುದಿಸ್ಕೊಳ್ಳಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಕುದಿಸಿದ್ದೆ. ಈಗ ಬೆಂದಿದೆ ಇಲ್ವಂತ ಚೆಕ್ ಮಾಡ್ಕೊಳ್ಳೋಣ. ಈ ರೀತಿ ಬೇಳೆಯನ್ನು ಮುಟ್ಟು ನೋಡಿದ್ರೆ ಸಾಫ್ಟಾಗಿರಬೇಕು. ಈ ರೀತಿ ಸಾಫ್ಟಾಗಿದ್ದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸ್ವಲ್ಪ ಗಟ್ಟಿ ಇದ್ದರೆ ಇನ್ನೊಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಈ ರೀತಿ ಸಾಫ್ಟಾಗಿದ್ದರೆ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಈಗ ಇದರಲ್ಲಿರುವಂಥ ಎಲ್ಲ ಕಟ್ಟು ಅಥವಾ ನೀರನ್ನು ನೀಟಾಗಿ ಸೋಸ್ಕೋಬೇಕು. ಹಾಗಾಗಿ ಈ ರೀತಿ ಸ್ಟ್ರೈನರ್ನಲ್ಲಿ ಹಾಕೊತಾ ಇದ್ದೀನಿ. ಇದರಲ್ಲಿ ಸ್ವಲ್ಪನೂ ನೀರಿನಂಶ ಇರಬಾರ್ದು, ಆ ರೀತಿ ನೀಟಾಗಿ ಸೋಸ್ಕೋಬೇಕು. ಈ ರೀತಿ ಸ್ಟ್ರೈನರಲ್ಲಿ ಹಾಕಿದ್ಮೇಲೆ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡ್ರಿ. ಈ ರೀತಿ ಬಿಡೋದ್ರಿಂದ ಇದರಲ್ಲಿ ಸ್ವಲ್ಪನೂ ನೀರಿನಂಶ ಉಳಿಯೋದಿಲ್ಲ. ಈ ಬೇಳೆ ಬೇಯಿಸಿದಾಗ ಇದರಲ್ಲಿ ಬಂದಿರುವಂಥ ಕಟ್ಟಿನಿಂದ ನಾವು ಸಾಂಬಾರು ಮಾಡ್ಕೋಬೋದು. ಕಟ್ಟಿನ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ಇದನ್ನು ಸೈಡಲ್ಲಿಟ್ಟು ಈಗ ಸೋಸಿಟ್ಕೊಂಡಿರುವಂಥ ಎಲ್ಲ ಬೇಳೆಯನ್ನು ಪಾತ್ರೆಗೆ ಹಾಕೊಳ್ಳೋಣ. ಗ್ಯಾಸನ್ನು ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಬೆಲ್ಲ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಇದೇ ಕಪ್ನಿಂದ ಒಂದು ಕಪ್ನಷ್ಟು ಬೇಳೆ ತೊಗೊಂಡಿದ್ದೆ. ಹಾಗಾಗಿ ಅದೇ ಕಪ್ನಿಂದ ಎರಡು ಕಪ್ನಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ ಬೇಳೆಗೆ ಎರಡು ಕಪ್ನಷ್ಟು ಬೆಲ್ಲ ಸರಿ ಹೋಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ರುಚಿ ಬೇಕು ಅನಿಸಿದ್ರೆ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು. ಇಲ್ಲ ನಿಮಗೆ ರುಚಿ ಸ್ವಲ್ಪ ಕಡಿಮೆ ಬೇಕನ್ಸಿದ್ರೆ ಒಂದೂವರೆ ಕಪ್ನಷ್ಟು ಕೂಡ ಸೇರಿಸ್ಕೋಬೋದು. ಈಗ ಬೇಳೆ ಜೊತೆ ಬೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಬೇಳೆ ಜೊತೆ ಬೆಲ್ಲವನ್ನು ನೀಟಾಗಿ ಕಲಸಿದ ಮೇಲೆ ಈಗ ಇದರಲ್ಲಿ ಒಂದು ಮೂರು ಏಲಕ್ಕಿಯನ್ನು ಈ ರೀತಿ ಬಿಡಿಸಿ ಹಾಕ್ಕೊತಾ ಇದ್ದೀನಿ.
ಈಗ ಏಲಕ್ಕಿಯನ್ನು ಕೂಡ ಬೇಳೆ ಜೊತೆ ನೀಟಾಗಿ ಕಲಿಸ್ಬಿಟ್ಟು ಈಗ ಇದನ್ನು ಸುಮಾರು ಒಂದು ನಾಲ್ಕರಿಂದ ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳೋಣ. ಆಗಲೇ ಬರೀ ಬೇಳೆ ಮತ್ತು ಬೆಲ್ಲ ಇತ್ತು, ಈಗ ನೋಡಿದ್ರೆ ಎಷ್ಟು ತೆಳು ಕಾಣಿಸ್ತಾ ಇದೆ. ಎಕ್ಸ್ಟ್ರಾ ನೀರೇನಾದರೂ ಇದಕ್ಕೆ ಸೇರಿಸಿದ್ರ ಅಂತೇಳಿ ನೀವು ಇದಕ್ಕೆ ನೀರು ಸೇರಿಸ್ಕೋಬೇಡಿ. ಬೆಲ್ಲ ಹಾಕಿ ಕುದಿಸಿರೋದ್ರಿಂದ ಚೆನ್ನಾಗಿ ಕುದ್ಮೇಲೆ ಈ ರೀತಿ ತೆಳ್ಳಗಾಗುತ್ತೆ. ನಾನು ಇದಕ್ಕೆ ಸ್ವಲ್ಪನೂ ನೀರೇನು ಸೇರಿಸಿಲ್ಲ. ಇಷ್ಟು ತೆಳ್ಳಗಾಯ್ತಲ್ವಾ ಅಂತ ನೀವೇನು ಚಿಂತಿಸಬೇಡ್ರಿ. ಚೆನ್ನಾಗಿ ಕುದ್ದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ, ರುಬ್ಬಿದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ನೋಡಿ, ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಈಗ ಕೊನೆಯಲ್ಲಿ ಬೇಳೆ ಅಳತೆ ಮಾಡಿರೋ ಕಪ್ನಿಂದನೇ ಅರ್ಧ ಕಪ್ನಷ್ಟು ಫ್ರೆಶ್ ಆಗಿರುವಂಥ ಕಾಯಿ ತುರಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಅರ್ಧ ಕಪ್ನಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಒಂದು ಕಪ್ ಬೇಳೆಗೆ ಒಂದು ಕಪ್ನಷ್ಟು ಕಾಯಿ ತುರಿ ಕೂಡ ಸೇರಿಸ್ಕೋಬೋದು. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿದ್ಮೇಲೆ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ. ಮುಂಚೆನೇ ಬೇಳೆ ಬೆಲ್ಲ ಚೆನ್ನಾಗಿ ಕುದಿಸಿರೋದ್ರಿಂದ ಕಾಯಿ ತುರಿ ಹಾಕಿ ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಏನಿಲ್ಲ. ಒಂದು ನಿಮಿಷ ಬೇಯಿಸಿದ ಮೇಲೆ ಇಮಿಡಿಯೇಟಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ಇದು ತಣ್ಣಗಾಗಲಿ ಅಷ್ಟರಲ್ಲಿ ಈ ಕಡೆ ಹಿಟ್ಟು ಕಲಸೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಈ ಕಪ್ನಿಂದ ನಾನು ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಈ ಚಿಕ್ಕ ಸ್ಪೂನಿಂದ ಒಂದು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕೊತಾ ಇದ್ದೀನಿ. ಈಗ ಎಲ್ಲವನ್ನು ಒಂದು ಸಲ ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಿಟ್ಟಿನ ಜೊತೆ ನೀಟಾಗಿ ಕಲಸಿದ ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ತಾ ಹೋಗೋಣ. ನಾನು ಬರೀ ಗೋಧಿ ಹಿಟ್ಟಿನಿಂದ ಮಾಡ್ತಾಯಿದ್ದೀನಿ. ನಿಮ್ಮ ಹಿಟ್ಟು ಜಿಗಿ ಇರಲಿಲ್ಲ ಅಂದರೆ ಗೋಧಿ ಹಿಟ್ಟಿನ ಜೊತೆ ಸ್ವಲ್ಪ ಮೈದಾ ಹಿಟ್ಟು ಕೂಡ ಸೇರಿಸ್ಕೋಬೋದು. ಒಬ್ಬಟ್ಟು ಸಾಫ್ಟಾಗಿ ಬರಬೇಕು ಅಂದರೆ ಈ ರೀತಿ ಹಿಟ್ಟು ಕಲಸುವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ತಾ ಹೋಗಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ಜಿಗಿ ಬರುತ್ತೆ. ಆಗ ಒಬ್ಬಟ್ಟು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಹಿಟ್ಟನ್ನು ನೀವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀರಿ ನೋಡಿ, ಒಬ್ಬಟ್ಟು ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಕಲಸಿದ ಮೇಲೆ ಕೊನೆಯಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಈ ರೀತಿ ನೀರನ್ನು ಹಚ್ಬಿಟ್ಟು ಮೇಲ್ಗಡೆ ಒಂದು ತಟ್ಟೆಯನ್ನು ಮುಚ್ಚಿ ಒಂದು ಹತ್ತು ನಿಮಿಷದವರೆಗೂ ನೆನೆಲಿಕ್ಕೆ ಬಿಡೋಣ. ಹಿಟ್ಟು ನೆನೆಯಲಿ. ಅಷ್ಟರಲ್ಲಿ ಈ ಕಡೆ ಮುಂಚೆನೇ ಬೇಯಿಸಿ ತಣ್ಣಗಾಗ್ಲಿಕ್ಕೆ ಇಟ್ಕೊಂಡಿರುವಂಥ ಬೇಳೆಯನ್ನು ಯಾವ ರೀತಿ ರುಬ್ಬೋದು ಅಂತ ನೋಡ್ಕೊಂಬರೋಣ. ನೋಡಿ, ಬೇಳೆ ತುಂಬ ತಣ್ಣಗಾಗ್ಲಿಕ್ಕೆ ಬಿಡಬೇಡಿ, ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ಈ ಕಡೆ ರುಬ್ಲಿಕ್ಕೆ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಬೇಯಿಸಿಟ್ಕೊಂಡಿರುವಂತಹ ಬೇಳೆಯನ್ನು ಹಾಕ್ಕೊತಾ ಇದ್ದೀನಿ. ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊಳ್ಳಿ. ರುಬ್ಬುವಾಗ ಇದಕ್ಕೆ ಎಕ್ಸ್ಟ್ರಾ ನೀರೇನು ಹಾಕೋದು ಬೇಡ, ಹಾಗೆ ಸ್ಮೂತಾಗಿ ರುಬ್ಕೊಂಬರೋಣ. ಬೇಳೆಯನ್ನು ನೀವು ಸಾಫ್ಟಾಗಿ ಬೇಯಿಸಿದ್ರೆ ಮಾತ್ರ ಹೂರಣ ಕೂಡ ಈ ರೀತಿ ಬೆಣ್ಣೆ ಥರ ಸಾಫ್ಟಾಗಿರುತ್ತೆ. ಬೇಳೆಯನ್ನು ನೀವು ಗಟ್ಟಿಯಾಗಿ ಬೇಯಿಸಿದ್ರೆ ಈ ರೀತಿ ಸಾಫ್ಟಾಗಿ ಬರೋದಿಲ್ಲ, ಸ್ವಲ್ಪ ಅಲ್ಲಲ್ಲಿ ಕಾಳು ಕಾಳು ಉಳ್ಕೊಳ್ಳುತ್ತೆ. ಹಾಗಾಗಿ ಬೇಳೆಯನ್ನು ಸಾಫ್ಟಾಗಿ ಬೇಯಿಸಿದ ಮೇಲೆ ಈ ರೀತಿ ಸ್ಮೂತಾಗಿ ರುಬ್ಕೊಳ್ಳಿ. ಸ್ಮೂತಾಗಿ ರುಬ್ಬಿದ ಮೇಲೆ ಒಂದು ಬೌಲ್ನಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಇದೇ ರೀತಿ ಉಳಿದಿರುವಂಥ ಎಲ್ಲ ಬೇಳೆಯನ್ನು ಕೂಡ ರುಬ್ಬಿ ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ.
ಹೂರ್ಣವನ್ನು ಈ ರೀತಿ ಸಾಫ್ಟಾಗಿ ರುಬ್ಕೊಂಡ್ರೆ ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಾಗುತ್ತೆ, ಎಲ್ಲೂ ಹರಿದೋಗೋದಿಲ್ಲ. ನೋಡಿ, ಬೇಯಿಸಿರುವಂಥ ಎಲ್ಲ ಬೇಳೆಯನ್ನು ರುಬ್ಬಿ ಈ ರೀತಿ ಹೂರ್ಣವನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಹೂರ್ಣವನ್ನು ಮಾಡಿ ಫ್ರಿಜ್ನಲ್ಲಿ ಎತ್ತಿಟ್ಟರೆ ಸುಮಾರು ಎರಡು ದಿನದವರೆಗೂ ಇಟ್ಟು ಉಪಯೋಗಿಸಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವಾಗ ಬೇಕೋ ಆವಾಗ ತಕ್ಷಣಕ್ಕೆ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ಕೊಂಡು ತಿಂತಾ ಇರ್ಬೋದು. ನೋಡಿ, ಹೂರ್ಣ ಕೂಡ ರೆಡಿಯಾಗಿದೆ. ಈಗ ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮುಂಚೆನೇ ಹಿಟ್ಟನ್ನು ಕಲಸಿ ನೆನೆಸ್ಲಿಕ್ಕೆ ಇಟ್ಟಿದ್ದೆ. ನೋಡಿ, ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆನೆದು ರೆಡಿಯಾಗಿದೆ. ಈಗ ಕೈಗೆ ಮೊದಲು ಸ್ವಲ್ಪ ಎಣ್ಣೆ ಹಚ್ಚಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಹಿಟ್ಟು ಹಿಡಿಯೋಕ್ಕಿಂತ ಮುಂಚೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಹಿಟ್ಟು ಕೈಗೆಲ್ಲೂ ಅಂಟ್ಕೊಳ್ಳೋದಿಲ್ಲ. ನೋಡಿ, ಹಿಟ್ಟು ತುಂಬ ಸಾಫ್ಟಾಗಿ ರೆಡಿಯಾಗಿದೆ, ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಹೂರ್ಣ ಮತ್ತು ಹಿಟ್ಟು ಎರಡು ಒಂದೇ ಸಮನಾಗಿರಬೇಕು. ಹೂರ್ಣ ಸ್ವಲ್ಪ ಗಟ್ಟಿ ಇದ್ದರೆ ಹಿಟ್ಟು ಕೂಡ ಸ್ವಲ್ಪ ಗಟ್ಟಿ ಇರಬೇಕು. ಹೂರ್ಣ ತೆಳಗಿದ್ರೆ ಹಿಟ್ಟು ಕೂಡ ಸ್ವಲ್ಪ ನೀವು ಸಾಫ್ಟಾಗಿ ಮಾಡ್ಕೋಬೇಕು. ಎರಡು ಒಂದೇ ಸಮನಾಗಿದ್ದರೆ ಒಬ್ಬಟ್ಟು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಸ್ವಲ್ಪ ಹಿಟ್ಟನ್ನು ತೊಗೊಂಡು ಒಂದು ಉಂಡೆನ ಮಾಡಿ ಈ ರೀತಿ ಸ್ವಲ್ಪ ಅಗಲ ಮಾಡಿ ಈಗ ಇದರ ಮಧ್ಯದಲ್ಲಿ ನಾನು ಮುಂಚೆನೇ ರೆಡಿ ಮಾಡಿರುವಂಥ ಹೂರ್ಣವನ್ನು ತಗೊಂಡು ಈ ರೀತಿ ಮಧ್ಯದಲ್ಲಿಟ್ಟು ಹಿಟ್ಟನ್ನು ಮೇಲ್ಗಡೆಯಿಂದ ಈ ರೀತಿ ನೀಟಾಗಿ ಕ್ಲೋಸ್ ಮಾಡ್ತಾ ಹೋಗಬೇಕು. ಮಧ್ಯದಲ್ಲಿರುವಂಥ ಹೂರ್ಣ ಹಿಟ್ಟಿನಿಂದ ಹೊರಗಡೆ ಬರಬಾರ್ದು, ಆ ರೀತಿ ನೀಟಾಗಿ ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನೀಟಾಗಿ ಕ್ಲೋಸ್ ಮಾಡಿದ್ಮೇಲೆ ಮೇಲ್ಗಡೆ ಜಾಸ್ತಿ ಹಿಟ್ಟೇನಾದರೂ ಉಳಿದ್ರೆ ಹೊರಗಡೆ ತೆಗೀರಿ, ಸ್ವಲ್ಪ ಇದ್ದರೆ ಅಲ್ಲೇ ಈ ರೀತಿ ಮಡಚ್ಬೋದು. ನೋಡಿ, ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈಗ ಇದನ್ನು ಲಟ್ಟಿಸ್ಕೋಬೇಕು. ಲಟ್ಸೋಕ್ಕಿಂತ ಮುಂಚೆ ಹೋಳಿಗೆ ಅಥವಾ ಒಬ್ಬಟ್ಟಿನ ಶೀಟ್ಗೆ ಸ್ವಲ್ಪ ಈ ರೀತಿ ಎಣ್ಣೆ ಸವರಿ ಆಮೇಲೆ ಇದ್ರ ಮೇಲ್ಗಡೆ ರೆಡಿ ಮಾಡಿರುವಂಥ ಉಂಡೆನ ಇಟ್ಟು ಈಗ ಇದ್ರ ಮೇಲೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈ ರೀತಿ ಎಣ್ಣೆ ಹಾಕಿಬಿಟ್ಟು ಎರಡೂ ಕಡೆಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಈಗ ಇದನ್ನು ಈ ರೀತಿ ಕೈಯಿಂದ ಕೂಡ ನೀವು ದೊಡ್ಡದು ಮಾಡ್ಕೋಬೋದು, ಇಲ್ಲ ಅಂದರೆ ಲಟ್ಟುಣಿಗೆಯಿಂದ ಕೂಡ ಅಗಲ ಮಾಡ್ಕೋಬೋದು. ನಿಧಾನವಾಗಿ ಈ ರೀತಿ ಲಟ್ಟಿಸ್ತಾ ಹೋಗಬೇಕು. ಈ ಹೋಳಿಗೆಯನ್ನು ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ಲಟ್ಟಿಸ್ಕೋಬೋದು. ಆದರೆ ಎಲ್ಲ ಕಡೆಗೂ ಒಂದೇ ಸಮನಾಗಿರಬೇಕು, ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಮಾಡ್ಕೋಬಾರ್ದು. ನೋಡಿ, ಈ ರೀತಿ ಎಲ್ಲ ಕಡೆಗೂ ಒಂದೇ ಸಮನಾಗಿ ಲಟ್ಟಿಸಿದ್ರೆ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ದೊಡ್ಡದು ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಈ ಕಡೆ ಮುಂಚೆನೇ ತವಾ ಬಿಸಿ ಮಾಡ್ಕಿಟ್ಟಿದ್ದೆ. ತವ ಚೆನ್ನಾಗಿ ಬಿಸಿ ಆದಮೇಲೆ ಮಾಡಿಟ್ಕೊಂಡಿರೋದನ್ನು ತವ ಮೇಲೆ ಹಾಕಿ ಗ್ಯಾಸನ್ನು ಐ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಳೋಣ. ಒಂದು ಕಡೆ ನೀಟಾಗಿ ಬೇಯೋವರೆಗೂ ತಿರುಗಿಸ್ಕೋಬಾರ್ದು. ನೋಡಿ, ಒಂದು ಕಡೆ ಈ ರೀತಿ ನೀಟಾಗಿ ಬೆಂದ ಮೇಲೇ ತಿರುಗಿಸ್ಕೋಬೇಕು. ಇನ್ನೂ ಚೆನ್ನಾಗಿ ಒಂದು ಕಡೆ ಬೆಂದಿರಲ್ಲ, ಆವಾಗಲೇ ನೀವು ತಿರ್ಗ್ಸೋಕೆ ಹೋದರೆ ಹರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಕಡೆ ನೀಟಾಗಿ ಬೆಂದ ಮೇಲೇ ಈ ರೀತಿ ತಿರುಗಿಸಿ ಎರಡು ಕಡೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ತವಾ ಚೆನ್ನಾಗಿ ಬಿಸಿಯಾಗಿದ್ದರೆ ಹೋಳಿಗೆನ ಆದಷ್ಟು ಬೇಗ ಬೇಗನೆ ಬೇಯಿಸ್ಕೋಬೋದು, ಜಾಸ್ತಿ ಟೈಮೇನು ಬೇಕಾಗೋದಿಲ್ಲ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಇದೇ ರೀತಿ ಇನ್ನೊಂದು ಕೂಡ ಮಾಡಿ ತೋರಿಸ್ತೀನಿ. ಸ್ವಲ್ಪ ಹಿಟ್ಟಿನ ಉಂಡೆನ ತೊಗೊಂಡು ಅಗಲ ಮಾಡಿ ಅದರ ಮಧ್ಯದಲ್ಲಿ ಈ ರೀತಿ ಹೂರ್ಣನ ಇಟ್ಟು ಈ ರೀತಿ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ಕ್ಲೋಸ್ ಮಾಡಿದ್ಮೇಲೆ ಹೋಳಿಗೆ ಶೀಟಿನ ಮೇಲೆ ಇಟ್ಟು ಎರಡು ಕಡೆಗೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಇದನ್ನು ಲಟ್ಟಿಸ್ಕೊಳ್ಳೋಣ. ಹೋಳಿಗೆ ಲಟ್ಟಿಸ್ಬೇಕಂದ್ರೆ ನಿಮ್ಗೊಂದು ಟ್ರಿಕ್ಸ್ ಇದೆ. ಅದೇನು ಅಂದರೆ, ಹೋಳಿಗೆಯನ್ನು ಈ ರೀತಿ ಬರೀ ಮಧ್ಯದಲ್ಲಿ ಲಟ್ಟಿಸ್ಕೋಬಾರ್ದು. ಈ ರೀತಿ ಸೈಡಲ್ಲಿ ಎಡ್ಜಸ್ಸನ್ನು ನಿಧಾನವಾಗಿ ದೊಡ್ಡದು ಮಾಡ್ತಾ ಹೋಗಬೇಕು.
ಈ ರೀತಿ ಮಾಡೋದ್ರಿಂದ ನಿಮ್ಗೆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಹೋಳಿಗೆನ ಆದಷ್ಟು ಬೇಗ ಬೇಗನೆ ಮಾಡ್ಕೋಬೋದು. ಬರೀ ಮಧ್ಯದಲ್ಲೇ ಲಟ್ಟಿಸ್ಕೊಂಡ್ರೆ ಮಧ್ಯದಲ್ಲಿ ತೆಳ್ಳಗಾಗಿ ಸೈಡಲ್ಲೆಲ್ಲ ದಪ್ಪ ಉಳ್ಕೊಳ್ಳುತ್ತೆ, ಆಗ ಒಬ್ಬಟ್ಟು ಅಷ್ಟು ಚೆನ್ನಾಗಾಗೋದಿಲ್ಲ. ಈ ವಿಧಾನದಲ್ಲಿ ಒಬ್ಬಟ್ಟನ್ನ ಲಟ್ಟಿಸ್ಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಹರಿದೋಗೋದಿಲ್ಲ. ಈ ರೀತಿ ರೆಡಿ ಮಾಡಿದ್ಮೇಲೆ ಈಗ ಇದನ್ನು ನಿಧಾನವಾಗಿ ಕೈಯಿಂದ ತೆಗೆದು ತವ ಮೇಲೆ ಹಾಕೊಳ್ಳೋಣ. ಈ ರೀತಿ ನಿಮಗೆ ಹಾಕಕ್ಕೆ ಬರಲಿಲ್ಲ ಅಂದರೆ ಶೀಟನ್ನೇ ತವ ಮೇಲೆ ಉಲ್ಟಾ ಮಾಡಿ ನಿಧಾನವಾಗಿ ಬಿಡಿಸ್ಕೊಳ್ಳಿ. ಒಂದು ಕಡೆ ನೀಟಾಗಿ ಬೆಂದಮೇಲೆ ಈ ರೀತಿ ತಿರುಗಿಸಿ ಎರಡು ಕಡೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ ಒಬ್ಬಟ್ಟು ನೋಡಲಿಕ್ಕೆ ಪುರಿ ಥರ ತುಂಬ ಸಾಫ್ಟಾಗಿ ಬಂದಿದೆ ಅಲ್ವಾ ಅನ್ನಿಸ್ತಾ ಇರ್ಬೋದು. ನೋಡ್ಲಿಕ್ಕೆ ಅಷ್ಟೇ ಅಲ್ಲದೆ ತಿನ್ನಲಿಕ್ಕೂ ಕೂಡ ಒಬ್ಬಟ್ಟು ತುಂಬಾ ಸಾಫ್ಟಾಗಿರುತ್ತೆ. ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ಒಬ್ಬಟ್ಟು ಒಂದಿನ ಅಷ್ಟೇ ಅಲ್ಲದೆ ಎರಡು ದಿನದವರೆಗೂ ಇಟ್ಟರು ಕೂಡ ತುಂಬಾ ಸಾಫ್ಟಾಗಿರುತ್ತೆ, ಬೇಗನೆ ಗಟ್ಟಿಯಾಗೋದಿಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ಬಿಸಿ ಬಿಸಿ ಒಬ್ಬಟ್ಟಿಗೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ಆ ಸೂಪರಾಗಿರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ತೊಗರಿ ಬೇಳೆಯನ್ನು ಉಪಯೋಗಿಸಿ ತುಂಬಾ ಸಾಫ್ಟ್ ಆದ ರುಚಿಕರವಾದಂಥ ಒಬ್ಬಟ್ಟು ಅಥವಾ ಹೋಳಿಗೆನ ಹೇಗೆ ಮಾಡೋದು ಅಂತ. ನೀವು ಕಡಲೆಬೇಳೆ ಒಬ್ಬಟ್ಟು ಅಥವಾ ಕಾಯಿ ಒಬ್ಬಟ್ಟು ಮಾಡಿ ತಿಂದಿರ್ತೀರಿ, ಆದರೆ ಈ ಹಬ್ಬಕ್ಕೆ ಒಂದ್ಸಲ ಈ ರೀತಿ ತೊಗರಿಬೇಳೆ ಒಬ್ಬಟ್ಟನ್ನ ಟ್ರೈ ಮಾಡಿ ನೋಡಿರಿ,
ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಸಾಫ್ಟಾಗಿರುತ್ತೆ.
ಈ obbattu recipe ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕೆಳಗಡೆ ಕಮೆಂಟ್ಸ್ ಮಾಡಿ ತಿಳಿಸಿ. Thank you.